ದಯವೇ ಧರ್ಮದ ಮೂಲ ಅಂತ ಹೇಳಿದ್ರು ಮುಖ್ಯಮಂತ್ರಿಗಳು.
ಆ ವಿಚಾರಕ್ಕೆ ಚರ್ಚೆಗೆ ಅವಕಾಶ ಕೊಡಿ.
ದಯೆ ಇಲ್ದಂಗೆ ಹೊಡೆದಾಕಿದ್ದಾರೆ ಅವರಿಗೆ.
ಓಕೆ, ಈಗ
ಆ ವಿಚಾರಕ್ಕೆ ವಿಚಾರಕ್ಕೆ ಚರ್ಚೆಗೆ ಅವಕಾಶ ಕೊಡಿ.
ಏನ್ ನ್ಯಾಯ ಇದು? ಇದು ದೌರ್ಜನ್ಯ, ದೌರ್ಜನ್ಯ ಅಲ್ವೇನು?
ನಾವು
ಹೋರಾಟ ಮಾಡಕ್ ಹಕ್ಕಿಲ್ವಾ? ಪ್ರತಿ ಈಗ ನಮ್ಮ ಬಿಜೆಪಿ ಸರ್ಕಾರ ಇದ್ದಾಗೂ ಸುಮಾರು ನಾಲ್ಕು ಲಕ್ಷ ಜನ ಸೇರಿ ಹೋರಾಟ ಮಾಡಿದ್ರು. ಅವಾಗ ಯಾಕೆ ಗಲಾಟೆ ಆಗ್ಲಿಲ್ಲ? ಇವತ್ತು ಯಾಕೆ ಗಲಾಟೆ ಆಯ್ತು? ಪೊಲೀಸರ ಒಂದು ಫೇಲ್ಯೂರ್ ಅಲ್ವಾ ಇದು?
ಆಯ್ತು ಅಧ್ಯಕ್ಷರೇ, ಅದ್ರ ಬಗ್ಗೆ ಚರ್ಚೆ ಕೊಡಿ ನಮ್ಗೆ
ಈಗ
ಪೊಲೀಸರ ಫೇಲ್ಯೂರ್ ಅಲ್ವಾ ಇದು?
ಮಾತಾಡಕ್ಕೆ.
ಈಗ ವಿಜಯ ಕಾಶಪ್ಪನವರು,
ಇದರಿಂದ ತಾನೇ ಆಗಿರೋದು.
ಮಾನ್ಯ ಅಧ್ಯಕ್ಷರೇ,
ಹಾ,
ನೀವು ಇದರ ಬಗ್ಗೆ ಎಲ್ಲರೂ ಕೂಡ ಝೀರೋ ಅವರಲ್ಲಿ ನಮಗೆ ಕೊಟ್ಟು ನೋಟಿಸ್ ಕೊಟ್ಟಿದ್ದೀರಿ.
ಹೌದು.
ವಿಜಯ ಕಾಶಪ್ಪನವರು ಮತ್ತು ಬಹುಶಃ ಅಲಂಪುರ ಪಾಟೀಲ್ ಅಪ್ಪಾಜಿ ಬಹುಶಃ ತಮ್ಮಲ್ಲಿ ಅಶೋಕ ವೈ ವಿಜಯೇಂದ್ರ ಅವರು ಇವರೆಲ್ಲ ತಾವು ಕೊಟ್ಟಿದ್ದೀರಿ ಎರಡು ಕಡೆಯಿಂದಲೂ ಕೂಡ. ಆದ ಕಾರಣ ಕ್ವಶನ್ ನಮ್ಮ ಪ್ರಶ್ನೋತ್ತರ ತಕ್ಷಣ ಇದನ್ನು ನಾನು ಅರ್ಧ ಗಂಟೆ ಚರ್ಚೆಗೆ ನಾನು ಅವಕಾಶ ಮಾಡಿ ಚರ್ಚೆಗೆ ಅವಕಾಶ ಮಾಡಿ ಎಲ್ಲರೂ ಕೂಡ ಚರ್ಚೆ ಮಾಡಲೇಬೇಕು.
ಅಲ್ಲ, ಚರ್ಚೆ ಆಮೇಲೆ ಮಾಡ್ಲಿ ಅಧ್ಯಕ್ಷರೇ. ಸದನ
ಸ್ವಲ್ಪ ಚರ್ಚೆಗೆ ಅವಕಾಶ ಮಾಡಿ.
ಮಾನ್ಯ ಅಧ್ಯಕ್ಷರೇ, ಅಲ್ಲ ಚರ್ಚೆ ಕೊಡಿ ಮೊದಲು.
ನಡೀತಿರ್ಬೇಕಾದ್ರೆ ನಡೆದಿರುವಂತ ಘಟನೆ. ಮುಖ್ಯಮಂತ್ರಿಗಳು, ಗೃಹ ಸಚಿವರು ಬಂದೊಂದು ಹೇಳಿಕೆ ಮಾಡಬೇಕು.
ಆ
ಅಲ್ಲ ಚರ್ಚೆ ಚರ್ಚೆ ಅವ್ರು
ಚರ್ಚೆ ಆಮೇಲೆ ಮಾಡಿ.
ಬರ್ತಾರೆ, ಮಾಡ್ತಾರೆ, ಅವಕಾಶ ಕೊಡಿ.
ಸದನ ನಡೀತಿರ್ಬೇಕಾದ್ರೆ ಬಂದು ಹೇಳಿಕೆ ಮಾಡ್ಬೇಕು.
ಮಾನ್ಯ ಅಧ್ಯಕ್ಷರೇ, ನಾವು ಸಂಪೂರ್ಣವಾದ ಚರ್ಚೆ ಆಗ್ಬೇಕು.
ಚರ್ಚೆ ಮಾಡಿದ್ರೆ ಯಾರು ಚರ್ಚೆ ಮಾಡ್ತಾರೆ ಸರ್?
ಇದ್ರ ಬಗ್ಗೆ ನಮ್ಗೆ ಚರ್ಚೆಗೆ ಅವಕಾಶ ಮಾಡಿಕೊಡಿ.
ಹೇಳಿ
ಸದನ ನಡೀತಾ ಇರ್ಬೇಕಾದ್ರೆ
ಈಗ ನೀವು ಇದನ್ನು ಝೀರೋ ಅವರಲ್ಲಿ ಕೇಳಿದ್ದೀರಿ,
ಸೋಮವಾರ ಬೆಳಿಗ್ಗೆ ಸ್ಟೇಟ್ಮೆಂಟ್ ಮಾಡ್ಬೇಕಾಗಿತ್ತು.
ಅಲ್ಲ, ಸದನ ನಡೆಯುವಾಗ ಲಾಠಿ ಚಾರ್ಜ್
ಝೀರೋ ಅವರಲ್ಲಿ ಇದನ್ನು ಕೇಳಿದ್ರೆ ಈಗ
ಸ್ಟೇಟ್ಮೆಂಟ್ ಮಾಡೋದು ಬಿಟ್ಟು ಚರ್ಚೆ ಮಾಡ್ತೀನಿ ಅಂತಂದ್ರೆ
ಸದನ ಇಲ್ಲ ಅಂದ್ರೆ ಇನ್ನೇನ್ ಮಾಡ್ಬೋದು ಇವರು?
ಅವಕಾಶ ಕೊಡಿ
ಸದನ ಇಲ್ಲ ಅಂದ್ರೆ ಇನ್ನೇನ್ ಮಾಡ್ಬೋದು?
ಏನ್ ಚರ್ಚೆ ಮಾಡಿ ಲಾಠಿ ಚಾರ್ಜ್ ಮಾಡಿದ್ರ?
ಮಾನ್ಯ ಅಧ್ಯಕ್ಷರೇ.
ನಡೆಯೋದು ನಡೆಯುವಂತ ಸಂದರ್ಭದಲ್ಲಿ
ಸದನ ಚರ್ಚೆ ಚರ್ಚೆ ಮಾಡಿ ಲಾಠಿ ಚಾರ್ಜ್
ಚರ್ಚೆ ಚರ್ಚೆ ಮಾಡ್ತಾರೆ.
ಮಾನ್ಯ ಅಧ್ಯಕ್ಷರೇ, ಚರ್ಚೆಗೆ ಅವಕಾಶ ಮಾಡಿಕೊಡಿ, ನಾವು ಚರ್ಚೆಗೆ ಸಿದ್ಧಿದ್ದೇವೆ.
ಮಾಡಿದ್ರ? ಚರ್ಚೆ ಮಾಡಿ ಲಾಠಿ ಚಾರ್ಜ್ ಮಾಡಿದ್ರಲ್ಲ, ಸೋಮೋಟ ಬಂದವ್ರು ಹೇಳಿಕೆ ಮಾಡ್ಬೇಕಾಗಿತ್ತು.
ಚರ್ಚೆ
ಮಾಡಿ ಸದನ ಸದನ ಅರ್ಧ ಗಂಟೆ ಮುಂದಕ್ಕಾಕಿ ಮುಖ್ಯಮಂತ್ರಿಗಳು ಬಂದು ಹೇಳಿಕೆ ಮಾಡ್ಲಿ. ಸದನ ಬಂದು ಲಾಠಿ ಚಾರ್ಜ್ ಆಗಿದೆ, ಮುಖ್ಯಮಂತ್ರಿಗಳು ಸದನ ಗಮನಕ್ಕೆ ತರಲ್ಲ ಅಂದ್ರೆ ಏನರ್ಥ ಇದು?
ಚರ್ಚೆ ಚರ್ಚೆ ಮಾಡೋದಕ್ಕೆ ಅವಕಾಶ ಕೊಡಿ. ನಾವು ಮಾತಾಡಿದ್ಮೇಲೆ
ಅಧ್ಯಕ್ಷರೇ, ಸದನ ನಡೆಯುವಾಗ ಈ ತರ ಲಾಠಿ ಚಾರ್ಜ್ ಇಲ್ಲಲ್ಲ ಆದ್ರೆ ಗೃಹ ಸಚಿವರು ಬಂದು ಒಂದು ಸ್ಟೇಟ್ಮೆಂಟ್ ಮಾಡ್ಬೇಕಲ್ಲ, ಯಾಕೆ ಲಾಠಿ ಚಾರ್ಜ್ ಆಯ್ತು, ಏನಂತ ಸನ್ನಿವೇಶ ಕ್ರಿಯೇಟ್ ಆಯ್ತು, ಯಾರ ತರ ಮಾಡಿದ್ರು, ಒಂದ್ ಸ್ಟೇಟ್ಮೆಂಟ್ ಮಾಡ್ಬೇಕಾಯ್ತು.
ಮಾನ್ಯ ಅಧ್ಯಕ್ಷರೇ, ಒಂದ್ ಸ್ಟೇಟ್ಮೆಂಟ್ ಮಾಡ್ಬೇಕಲ್ಲ, ಆಯ್ತು, ಚರ್ಚೆಗೆ ಅವಕಾಶ ಕೊಡಿ, ಆದ್ಮೇಲೆ ಕೊಡಿ. ಮೂರ್ನಾಲ್ಕು ಜನ ಶಾಸಕರನ್ನ ಏನಂತ ಸದನ ಕೇಳ್ಬೇಕಲ್ಲ ಅವರು.
ಆ ಸೌಜನ್ಯ ಸರ್ಕಾರಕ್ಕೆ ಬೇಕಲ್ಲ.
ಎಷ್ಟು ಹಗುರ
ನೀವದೇನು ಮಾಡ್ದಲ್ಲ ಚರ್ಚೆ ಮಾಡ್ತೀನಿ ಅಂತಂದ್ರೆ ಹೆಂಗಾಗುತ್ತೆ?
ಏನ್ ಯಾರ್ ಬೇಕಾದ್ರೂ ಹೊಡಿಬೋದು, ಯಾರ್ ಬೇಕಾದ್ರೂ
ಅಲ್ಲ ಮಾನ್ಯ ಅಧ್ಯಕ್ಷರೇ,
ಎಷ್ಟು ಹಗುರ ತೆಗೆದುಕೊಂಡಿದ್ದಾರೆ ಅಂತ
ದೌರ್ಜನ್ಯ ಮಾಡ್ಬೋದು ಅಂದ್ರೆ
ನಮ್ಗೆ ಚರ್ಚೆಗೆ ಅವಕಾಶ ಮಾಡ್ಕೊಡಿ.
ಇದ್ರಲ್ಲಿ ಗೊತ್ತಾಗ್ತದೆ.
ಸರ್ಕಾರನ ಏನು?
ಸನ್ಮಾನ್ಯ ಸಭಾಧ್ಯಕ್ಷರೇ,
ಸರ್ಕಾರ ಹೋರಾಟವನ್ನ ಸರ್ಕಾರಕ್ಕೆ ಯೋಗ್ಯತೆ ಇದೆಯಾ?
ಸರ್ಕಾರದ ವಿರುದ್ಧ ಯಾರು ಮಾತಾಡಂಗಿಲ್ಲ ಅನ್ನುವಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ.
ಆ ಯೋಗ್ಯತೆಯನ್ನ ಸರ್ಕಾರ ಕಳ್ಕೊಂಡ್ಬಿಟ್ಟಿದೆ ಇವತ್ತು.
ಹಿಂದೂ
ಸರ್ಕಾರ ಆ ಯೋಗ್ಯತೆಯನ್ನ ಕಳ್ಕೊಂಡಿದೆ.
ಮಾನ್ಯ ಅಧ್ಯಕ್ಷೆ,
ರಾಜ್ಯ ಸರ್ಕಾರದ ಧೋರಣೆ ಸರಿ ಇಲ್ಲ.
ಮುಖ್ಯಮಂತ್ರಿಗಳು ಸ್ಟೇಟ್ಮೆಂಟ್ ಮಾಡಬೇಕಾಗಿತ್ತು.
ಅರ್ಧ ಗಂಟೆಗೆ ಪರಿವರ್ತನೆ ಮಾಡಿ ಕೊಟ್ಟಿದ್ರು ಅದ್ರ ಬಗ್ಗೆ ಪ್ರಸ್ತಾಪ ಮಾಡ್ತಾರೆ ಅಂದ್ರೆ ಇದು ಸದನದ ಬಗ್ಗೆ ಅವ್ರಿಗಿರ್ತಕ್ಕಂಥ ಎಷ್ಟೊಂದು ಕಾಳಜಿ ಇದೆ ಅನ್ನೋದನ್ನ ತಾವು
ಕೂಡಲೇ ಗೃಹ ಸಚಿವರು ಬರ್ಬೇಕು, ಕೂಡಲೇ ಗೃಹ ಸಚಿವರು ಬರ್ಬೇಕು, ಸ್ಟೇಟ್ಮೆಂಟ್ ಮಾಡ್ಬೇಕು. ಅಲ್ಲಿವರೆಗೂ ನೀವು ದಯವಿಟ್ಟು ಅವಕಾಶ ನಾವು ಕೊಡಲ್ಲ.
ಅಲ್ಲ ಅಧ್ಯಕ್ಷ,
ದಯವಿಟ್ಟು
ತೀರ್ಮಾನ ಮಾಡ್ಬೇಕು.
ರಾಜ್ಯ ಸರ್ಕಾರದ ತುಂಬಾ
ಸ್ವಾಮೀಜಿಗಳನ್ನ ಅರೆಸ್ಟ್
ಸರ್ಕಾರ
ಆಗಿದೆ.
ಮಾಡ್ತಾರೆ, ಲಾಠಿ ಚಾರ್ಜ್ ಮಾಡ್ತಾರೆ, ಸದನದ ಗಮನಕ್ಕೆ ತರಲ್ಲ ಅಂದ್ರೆ ಏನರ್ಥ?
ಸರಿ, ನಿಮ್ಗೆ ಅರ್ಧ ಗಂಟೆ ಟೈಮ್ ಕೊಡ್ತೀವಿ ಅಂತ ಚರ್ಚೆ ಮಾಡಕ್ ರೆಡಿ ಇಲ್ಲ.
ಮುಖ್ಯಮಂತ್ರಿಗಳು ಬರ್ಬೇಕು, ಸ್ಟೇಟ್ಮೆಂಟ್ ಬರ್ಬೇಕು.
ಚರ್ಚೆಗೆ ಅವಕಾಶ ಕೊಡಿ.
ಈಗ ಆಯ್ತು, ಈಗ ಈಗ
ಅಧ್ಯಕ್ಷರೇ, ಯಾಕೆ ಸದನ ನಡೆಯುವಾಗ ಆಗಿರೋದು, ಬೇರೆ ಸಮಯದಲ್ಲಿ ಆಗಿದ್ರೆ ಪರವಾಗಿಲ್ಲ.
ನೋಡಿ, ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಗೃಹ ಸಚಿವರು ಅಲ್ಲಿ ಕೌನ್ಸಿಲ್ ಅಲ್ಲಿ ಇದ್ದಾರೆ,
ಅರ್ಧ ಗಂಟೆ ಚರ್ಚೆ ಮಾಡ್ರಿ, ಅದು ಏನ್ ನಡೆದಿದೆ ಅನ್ನೋದನ್ನ ಉತ್ತರ ಕೊಡ್ತೀವಿ ಸರ್ಕಾರ.
ಕರ್ಸಿ ಒಂದ್ ಹತ್ತು ನಿಮಿಷ ಮುಂದೆ ಹಾಕಿ.
ಇಲ್ಲಿಗೆ ಬಂದು ಮಾತಾಡ್ತಾರೆ. ಅದರ ಮುಂದೆ ಪ್ರೊಸೀಜರ್ ನಾವು ಕ್ವಶನ್ ಅವರ್ ಮಾಡುವ ಕ್ವಶನ್ ಅವರ್ ಮಾಡಿ ಮತ್ತೆ ಮಾರ್ಕ್ಸ್
ಕೌನ್ಸಿಲ್ ಇದ್ರೆ ಕರ್ಸಿ ಸರ್, ಕೌನ್ಸಿಲ್ ಇದ್ರೆ ಕರ್ಸಿ
ನಿಮಿಷ ಮುಂದೆ ಹಾಕಿ,
ಸರ್ಕಾರ ತಗೊಳ್ತಲ್ಲ ನಾವು.
ಸ್ಟೇಟ್ಮೆಂಟ್ ಮಾಡಿ.
ಹತ್ತು ನಿಮಿಷ ಮುಂದೆ ಹಾಕಿ ಬಂದು ಸ್ಟೇಟ್ಮೆಂಟ್ ಮಾಡ್ಲಿ, ನಾವು ಸಹಕಾರ ಕೊಡ್ತೀರಿ. ಸ್ಟೇಟ್ಮೆಂಟ್ ಮಾಡ್ಲಿ,
ಈಗ ಕ್ವಶನ್ ಅವರ್ ಆದ ನಂತರ ತಗೊಳ್ಳುವ
ಅಲ್ಲ ಸರ್, ಸ್ಟೇಟ್ಮೆಂಟ್ ಮಾಡಿಸಿ ನೀವು. ಸ್ಟೇಟ್ಮೆಂಟ್ ಮಾಡಿಸಿ.
ಸ್ಟೇಟ್ಮೆಂಟ್ ಮಾಡ್ಲಿ.
ಕ್ವಶನ್ ಚರ್ಚೆ ಬೇಡವಾ ಇದರಲ್ಲಿ?
ಅಧ್ಯಕ್ಷ ಅಧ್ಯಕ್ಷ ಇದು ಒಂದ್ ನಿಮಿಷ, ಇದು ಚರ್ಚೆ ಮಾಡೋ ವಿಷಯ ಅಲ್ಲ.
ಆಯ್ತಪ್ಪ, ಪ್ರತಿಪಕ್ಷ ನಾಯಕ ಮಾತಾಡ್ದು ನಿಲ್ಲಿ. ಪ್ರತಿಪಕ್ಷ ಮಾತಾಡ್ತಾರೆ ಇಲ್ಲಿ, ಪ್ರತಿಪಕ್ಷ ಮಾತಾಡ್ತಾರೆ.
ಈಗ ಈಗ ಚರ್ಚೆ ಮಾಡೋದಲ್ಲ, ಮೊದಲು ಅವ್ರು ಸ್ಟೇಟ್ಮೆಂಟ್ ಮಾಡ್ಬೇಕು. ನೀವು ಸದನ ನಡೀತಿರ್ಬೇಕಾದ್ರೆ ಶಾಸಕರನ್ನ ಅರೆಸ್ಟ್ ಮಾಡ್ತೀರಿ, ಸ್ವಾಮೀಜಿನ ಅರೆಸ್ಟ್ ಮಾಡ್ತೀರಿ, ಲಾಠಿ ಚಾರ್ಜ್ ಮಾಡ್ತೀರಿ.
ಆಯ್ತು ನೋಡಿ, ಎಲ್ಲ ನೋಡಿ, ಅವರವರ ಜವಾಬ್ದಾರಿ ಎಲ್ಲರಿಗೂ ಕೂಡ ಗೊತ್ತಿದೆ, ಏನ್ ಮಾಡ್ಬೇಕಂತ ಗೊತ್ತಿದೆ.
ಏನೋ ಸ್ಟೇಟ್ಮೆಂಟ್ ಮಾಡಕ್ಕೆ ಮುಖ್ಯಮಂತ್ರಿಗಳು ತಯಾರಿಲ್ಲ ಅಂದ್ರೆ
ಬಂದು ಕೊಡ್ತಾರೆ, ಸ್ಟೇಟ್ಮೆಂಟ್ ಮಾಡ್ತಾರೆ, ಚರ್ಚೆ. ಈಗ ತಾವೆಲ್ಲರೂ ಕೂಡ ಚರ್ಚೆ ಕೇಳಿದ್ವಿ. ಕ್ವಶನ್ ಅವರ್ ಆದ ತಕ್ಷಣ ನಾವು ಚರ್ಚೆಗೆ ತಗೊಳ್ಳುವ.
ಕ್ವಶನ್ ಅವರಲ್ಲ ಸರ್, ಅದಕ್ಕಿಂತ ಮುಂಚೆ ಸ್ಟೇಟ್ಮೆಂಟ್ ಮಾಡ್ಬೇಕು.
ಈಗ ಅಧ್ಯಕ್ಷರೇ, ಸದನ ಸದಸ್ಯರು ಸದಸ್ಯರು ಭಾಗವಹಿಸಿದ್ರು, ಅಲ್ಲಿ ಲಾಠಿ ಚಾರ್ಜ್ ಆಗಿರೋದು.
ಕ್ವಶನ್ ಅವರ್ ಆಮೇಲೆ ಮಾಡಿ, ಸದನ ನಡೀತಿರ್ಬೇಕಾದ್ರೆ ಆಗಿರುವಂತ ಘಟನೆ ಕ್ವಶನ್ ಅವರ್ ಆಮೇಲೆ ಮಾಡಿ. ನೀವು
ಆಮೇಲೆ ಮಾಡಿ.
ತಾಮ್- ತಮ್ಮ ರೆಸ್ಪಾನ್ ತಮ್ಮ ರೆಸ್ಪಾನ್ಸಿಬಿಲಿಟಿ ಇದೆ. ಸದನದ ಸದಸ್ಯರು ಅಲ್ಲಿರೋವಾಗ ಅವ್ರ ಮೇಲೆ ಲಾಠಿ ಚಾರ್ಜ್ ಆಗಿರೋದು. ಸದನಕ್ಕೆ ಏನ್ ಗೌರವ ಬರುತ್ತೆ?
ನೋಡಿ, ಏನ್ ನಡೆದಂತ ಇಲ್ಲಿ
ನಾವು ಅವ್ರನ್ನ ಕಾಪಾಡ್ಬೇಕು, ಸದನದ ಸದಸ್ಯರನ್ನ
ನೀವು ಸದನದ ಗಮನ ತರಬೇಕಲ್ಲ, ಸದನ ಗಮನಕ್ಕೆ ತರಕ್ಕೆ ತಯಾರಿಲ್ಲ ಅಂದ್ರೆ
ಸ್ಟೇಟ್ಮೆಂಟ್
ಕಾಪಾಡ್ಬೇಕು.
ಏನರ್ಥ?
ಕೊಟ್ಟಾಗ ವಿಚಾರ ಬಂದು ಗೊತ್ತಾಗ್ತದಲ್ಲ.
ಈಗ ಅಲ್ಲಿ ಈ ತರ ಸದನದ ಸದಸ್ಯರು ಸದನ ನಡೆಯುವಾಗೆ ಈ ತರ ಲಾಠಿ ಚಾರ್ಜ್ ಮಾಡ್ತಾರೆ ಅಂದ್ರೆ ಪೊಲೀಸರಿಗೆ ಎಷ್ಟು ದುರಹಂಕಾರ ಇರ್ಬೇಕು, ಎಷ್ಟು ದುರಹಂಕಾರ ಇರ್ಬೇಕು ಪೊಲೀಸರಿಗೆ.
ಈಗ ಸದನವನ್ನು ಹತ್ತು ನಿಮಿಷ ಮುಂದೂಡಿಸಿ ಮುಂದೂಡಿದ್ದೇವೆ.
ಹಾ, ಮಾಡಿ.
ಇದು wrightnews.